Hello guys, welcome back to the vlog. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ನಾನು ಡ್ರೈ ಫ್ರೂಟ್ಸಿಂದು ಏನು ಪೌಡ್ರು ಬರುತ್ತಲ್ಲ, ಡ್ರೈ ನಟ್ಸ್ ಪೌಡ್ರು, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದಷ್ಟು dry seeds, walnut, cashew, almond, makhana, ಬಿಳಿ ಎಳ್ಳು, ಆಮೇಲೆ ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಆಮೇಲೆ ಡ್ರೈ ಕೊಕೊನಟ್ ಬರುತ್ತಲ್ಲ ಅದು, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದೆಲ್ಲ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಬಿಟ್ಟು ನೆಕ್ಸ್ಟು ಖರ್ಜೂರ. ಸೊ ನೆಕ್ಸ್ಟು ಖರ್ಜೂರದ್ದು ಸೀಡ್ ಏನು ಬರುತ್ತಲ್ಲ ಅದನ್ನು ತೆಗ್ದು ಅದನ್ನು ಕೂಡ ಲೈಟಾಗಿ ಗ್ರೈಂಡ್ ಮಾಡಿಕೊಂಡು, ಇದೇನು ತುಪ್ಪದಲ್ಲಿ ಹುರ್ಕೊಂಡಿದ್ದೀನಲ್ಲ ಇದನ್ನು ಕೂಡ ಲೈಟಾಗಿ ಗ್ರೈಂಡ್ ಮಾಡಿಕೊಂಡು, ಖರ್ಜೂರ ಮತ್ತು ಇದೆಲ್ಲ ಡ್ರೈ ನಟ್ಸ್ ಏನಿದೆ ಅದನ್ನು ಫುಲ್ಲು ಒಂದು ಉಂಡೆ ಥರ ಮಾಡ್ಕೊಳ್ತೀನಿ. ಫುಲ್ ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸರಿ ನನ್ನ ಓಲ್ಡ್ ವೀಡಿಯೋನ ಚೆಕ್ ಮಾಡಿ, ನಿಮಗೆ ರೆಸಿಪಿ ಸಿಗುತ್ತೆ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲಿ 7:30, 8 o'clock ಆಗಿಬಿಟ್ಟಿತ್ತು. ಇವಾಗ ಸನ್ರೈಸ್ ಕೂಡ ಆಗ್ತಾಯಿದೆ. ನೆಕ್ಸ್ಟು ಏನು ಮಾಡಬೇಕು ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮುಂದಿನ ಕೆಲಸ ಏನು ಅಂತ ಹೇಳಿ ನೋಡಬೇಕು. ಆ್ಯಂಡ್ ಬ್ರೇಕ್ಫಾಸ್ಟ್ ಕೂಡ ಇವತ್ತು ಬೇಗ ಬೇಗನೆ ಆಯಿತು. ಹಸ್ಬೆಂಡ್ ಬೇಗ 7:30ಗೆ ಹೋದ್ರಲ್ಲ, ಸೊ ಅವರಿಗೆ ದೋಸೆ ಮತ್ತು ಪಲ್ಯ ಮಾಡಿ ಕೊಟ್ಟಿದ್ದೆ. ಅದೆಲ್ಲ ಮಾಡಿಕೊಟ್ಟು ಟೀ ಎಲ್ಲ ಕುಡ್ದಾದ್ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತಿನ ಸ್ಪೆಷಲ್ ಸಾಂಬಾರು ನಮ್ಮ ಮಲೆನಾಡು ಸೈಡಲ್ಲಿ, ಅಂದರೆ ಶಿವಮೊಗ್ಗ ಸೈಡಲ್ಲೆಲ್ಲ ಮಳೆ ಜಾಸ್ತಿ ಬಿದ್ದರೆ ಒಂದು ಥರ ಸೊಪ್ಪು ಬಿಡುತ್ತೆ. ಈ ಸೊಪ್ಪು ಇದನ್ನೇನಂತ ಹೇಳ್ತೀರಾ ಅಂತ ಗೊತ್ತಿಲ್ಲ, ಬಟ್ ಮಾರ್ಕೆಟಲ್ಲಿ ನನಗೆ ಇವತ್ತು ಸಿಕ್ಕಿತ್ತು. ಸೊ ಇದ್ರದ್ದೇ ಮಾಡೋಣ ಸೊಪ್ಪು ಅಂತ ಹೇಳಿ ಸಾಂಬಾರು ತೊಗೊಂಡು ಬಂದಿದ್ದೀನಿ. ಜೊತೆಲಿ ನುಗ್ಗೆ ಸೊಪ್ಪಿನ ಹೂವು ಇದೆಯಲ್ಲ ಅದನ್ನು ಪಲ್ಯ ಮಾಡೋಣ ಅಂತ ಹೇಳಿ. ಸೊ ಈ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಈ ಸೊಪ್ಪು ಅಂದರೆ ನಿಜವಾಗ್ಲೂ I think ಅಣ್ಣೆ ಸೊಪ್ಪು ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನಗಿದ್ರ ನೇಮ್ ಏನಂತ. ನಿಮ್ಗೆ ಯಾರಿಗಾದ್ರೂ ನೇಮ್ ಗೊತ್ತಿದ್ರೆ ಈ ಸೊಪ್ಪಿಂದು ದಯವಿಟ್ಟು ಕಾಮೆಂಟಲ್ಲಿ ಮೆನ್ಷನ್ ಮಾಡಿ. ಇದನ್ನು ಮೈಸೂರು ಬೇಳೆ ಜೊತೆ ನಾನು ತೊಳ್ಕೊಂಡ್ಬಿಟ್ಟು ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರಂತೂ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳಿದ್ರೆ ಮತ್ತೆ ಮತ್ತೆ ತಂದು ಈ ಸೊಪ್ಪನ್ನ ಮಾಡಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು.
ಈ ಸೊಪ್ಪಿನ ಸಾಂಬಾರಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕಾಳುಮೆಣಸು, ಆಮೇಲೆ ಸ್ವಲ್ಪ ಟೊಮೊಟೊ ಹಣ್ಣು ಇದಿಷ್ಟನ್ನು ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜೊತೆಲೇ ಎಲ್ಲದನ್ನು ಕುಕ್ ಮಾಡ್ಕೊಳ್ಳೋಣ, ಅಂದರೆ ವಿಷಲ್ ಹಾಕ್ಕೊಳ್ಳೋಣ ಅಂತ ಹೇಳಿ. ಟೇಸ್ಟು ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮಸೊಪ್ಪಿಗೆ ಹಾಕ್ಕೊಂಡು ಮಾಡಿದ್ರಂತೂ ಇನ್ನೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಮಗಂತೂ ಬಾಯಿ ಕೆಟ್ಟೋಗಿ ಏನೋ ತಿನ್ಬೇಕಪ್ಪ ಅನಿಸ್ತಾಯಿತ್ತು. ನಿಜವಾಗ್ಲೂ ಈ ಸೊಪ್ಪಿನ ಸಾಂಬಾರು ಮಾಡಿದ್ಮೇಲೆ ಮತ್ತೆ ಮತ್ತೆ ತಂದು ಮಾಡಬೇಕು ಅನಿಸ್ತಿತ್ತು, ಅಷ್ಟು ಟೇಸ್ಟಿಯಾಗಿತ್ತು ಈ ಸೊಪ್ಪು. ನನಗೆ ಚೈಲ್ಡ್ಹುಡ್ ಮೆಮೊರಿ, ನಮ್ಮಮ್ಮ ತಂದು ಮಾಡ್ತಿದ್ದಿದ್ದೆಲ್ಲ ನೆನಪಾಗ್ತಿತ್ತು. ಸೊ ಜೊತೆಲಿ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಲೈಟಾಗಿ ಮಿಕ್ಸ್ ಕೊಟ್ಬಿಟ್ಟು ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಒಂದು 3 ವಿಷಲ್ ಹಾಕಿದ್ರೆ ಸಾಕು. ಸೊಪ್ಪಿನ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಬೇಳೆ ಹಾಕೋ ಅವಶ್ಯಕತೆನೇ ಇಲ್ಲ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಸೊಪ್ಪು ಸಾಂಬಾರು ಟೇಸ್ಟ್ ಕೊಡ್ತಾಯಿತ್ತು. ಒಂದು 3 ವಿಷಲ್ ಆದಮೇಲೆ ನಾನು ಇದನ್ನೆಲ್ಲ ಈ ಥರ ಒಂದು ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ. ಜೊತೆಲೆ ನಾನು ನುಗ್ಗೆ ಸೊಪ್ಪಿನ ಹೂವು ಬರುತ್ತಲ್ಲ, ಅದ್ರದ್ದು ಕೂಡ ರೆಸಿಪಿನ ಫ್ರೈ ಮಾಡ್ಕೊಂಡಿದ್ದೆ ಮೊಟ್ಟೆ ಜೊತೆ. ಅದ್ರ ರೆಸಿಪಿ ನಾನು ಇವಾಗ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಅದನ್ನು ನೋಡ್ಕೊಳ್ಳಿ, ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಇದೆಲ್ಲ ಸ್ಮ್ಯಾಶ್ ಮಾಡಿ ಆದಮೇಲೆ ಲೈಟಾಗಿ ಕೊಬ್ಬರಿ ಎಣ್ಣೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಒಗ್ಗರಣೆ ಕೊಟ್ಕೊಂಡು ಈ ಒಗ್ಗರಣೆನ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು. ಈ ಸೊಪ್ಪು ಸಿಕ್ಕಿದ್ರೆ ದಯವಿಟ್ಟು ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ನಾನಂತೂ ಸಾಂಬಾರ್ಗಿಂತ ಸೊಪ್ಪು ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಲೆನಾಡು ಸೈಡ್ ಅಂತೂ ನಮಗೆ ಸಿಕ್ಕೇ ಸಿಗತ್ತೆ. ಸೊ ಜೊತೆಲಿ ಲಾಸ್ಟಲ್ಲಿ ಫೈನಲಾಗಿ ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನನಗಂತೂ ಮಧ್ಯಾಹ್ನ ಈ ಥರ ಸಾಂಬಾರು ಮಾಡಿಬಿಟ್ರೆ ಸಾಕು, ಏನು ಬೇಡ ಅನಿಸುತ್ತೆ. ಸುಮ್ಮ ಸೊಪ್ಪು ಸಾಂಬಾರು, ಅನ್ನ ಇಲ್ಲ ಮುದ್ದೆ ತಿಂದ್ಬಿಟ್ರೆ ಸಾಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ. ಸೊ ಇದನ್ನು ಎಲ್ಲ ಮುಗಿಸ್ಕೊಂಡು ನಾವು ಸಂಜೆ ಟೈಮಲ್ಲಿ ತುಂಬ ಬೇಜಾರಾಗ್ತಿತ್ತು ಅಂತ ಹೇಳಿ ಕಾಫಿ ಡೇಗೆ ಹೋಗಿದ್ವಿ. ಸೊ ಸುಮ್ಮನೆ ಏನಾದರೂ ತಿಂದ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಯೂಶ್ವಲಿ ಬೇಜಾರಾದರೆ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಕೆಫೆ ಇದ್ದರೆ ಹೋಗಿ ಕುತ್ಕೊಳ್ತೀವಿ, ಇಲ್ಲಾಂದರೆ ಸುಮ್ಮನೆ ಐಸ್ ಕ್ರೀಮ್ ಪಾರ್ಲರು ಅಲ್ಲಿ ಇಲ್ಲಿ ಏನಾದರೂ ಇದ್ದರೆ ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಾನು ಪಾಪು ಇದ್ದರೂ ಹೋಗ್ತೀನಿ, ಪಾಪು ಇಲ್ಲ ಅಂದರೂ ಹೋಗ್ತೀನಿ. ಪಾಪು ಇದ್ದರೆ ಅವಳನ್ನು ಕರ್ಕೊಂಡು ಹೋಗ್ತೀನಿ. ಹಸ್ಬೆಂಡ್ ಇದ್ದರೆ ಇನ್ನೂ ಜಾಸ್ತಿ ಖುಷಿಯಾಗುತ್ತೆ, ಎಲ್ಲರೂ ಒಟ್ಟಿಗೆ ಹೋಗ್ಬೋದು ಅಂತ ಹೇಳಿ ಅಷ್ಟು ಒಟ್ಟಿಗೆ ಹೋಗ್ಬಿಡ್ತೀವಿ. ಯೂಶ್ವಲಿ ಈ ಥರ ಹೋಗಿ ಬಂದರೆ ಏನಾದ್ರು ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ. ಆ್ಯಂಡ್ ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಒಂಚೂರು ಚೆನ್ನಾಗಿರುತ್ತೆ ಅನ್ನೋ ಫೀಲ್ ಕೂಡ ಬರುತ್ತೆ. ನಾನಂತೂ ಈ ಥರ ಪ್ರಿಫರ್ ಮಾಡ್ತೀನಿ. ನಿಮಗೆ ಬೇಜಾರಾದರೆ ನೀವು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತೇಳಿ ಕಾಮೆಂಟಲ್ಲಿ ಮೆನ್ಷನ್ ಮಾಡಿ. ಆ್ಯಸ್ ಯೂಶ್ವಲ್ ನಾವು ಬಂದ ತಕ್ಷಣ ಒಂದು ಕಾಫಿ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಪಾಪುಗೆ ಅಲ್ಲೇನೋ ಬೇಕನ್ಸ್ ಎಲ್ಲ ಇತ್ತು ಮತ್ತು ಮಫಿನ್ ಎಲ್ಲ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ ಏನು ಬೇಕು ಅಂತ ಹೇಳಿ. ಅವಳು ಯೂಶ್ವಲಿ ಚಾಕ್ಲೇಟ್ ಕೇಕ್ ಎಲ್ಲ ಬರುತ್ತಲ್ಲ, ಅದನ್ನು ತೊಗೊಂಡ್ಬಿಡ್ತಾಳೆ.
ಅವಳಿಗೆ ಚಾಕ್ಲೇಟ್ ಅಂದ್ರೇ ತುಂಬ ಇಷ್ಟ. ಅವಳು ಯಾವುದೇ ಏನೇ ಬಂದರೂ ಚಾಕ್ಲೇಟಲ್ಲಿ ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಆ್ಯಂಡ್ ಇಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಆಫ್ ಏನೇನೋ ಡ್ರೈ ನಟ್ಸು ಅದು ಇದು ಎಲ್ಲ ಇಟ್ಟಿದ್ರು. ನಾವು ಜಸ್ಟ್ ಕಾಫಿ ಜೊತೆ ಬ್ರೆಡ್ ಟೋಸ್ಟು ಮತ್ತು ಒಂದು ಬ್ಲ್ಯಾಕ್ ಕೇಕ್ನ ತೊಗೊಂಡಿದ್ವಿ. ನನ್ನ ಹಸ್ಬೆಂಡಿಗೆ ಗಾರ್ಲಿಕ್ ಬ್ರೆಡ್ ಟೋಸ್ಟ್ ತುಂಬ ಇಷ್ಟ, ಸೊ ಅವರು ಅದನ್ನು ತೊಗೊಂಡಿದ್ರು. ನಿಮಗೂ ಗಾರ್ಲಿಕ್ ಬ್ರೆಡ್ ಟೋಸ್ಟ್ ಎಲ್ಲ ಇಷ್ಟ ಆಗುತ್ತಾ? ನನಗೆ ಯೂಶ್ವಲಿ ಡ್ರೈ ಇರೋದೆಲ್ಲ ಏನು ತಿನ್ನೋಕೆ ಇಷ್ಟ ಆಗಲ್ಲ, ಬಟ್ ಅವ್ರು ತಿಂತಾರೆ ಅಂತ ನಾನು ಕೂಡ ಒಂದೊಂದು ಟೇಸ್ಟ್ ಮಾಡ್ತೀನಿ. ನಾನು ಪ್ರೆಫರಬಲಿ ಸುಮ್ಮನೆ ಬೇಜಾರಾದಾಗ ಈ ಫೋನ್ ಮಾಡಿ ಅವ್ರಿವ್ರ ಹತ್ರ ಮಾತಾಡೋದು, ಟೈಮ್ ಪಾಸ್ ಮಾಡೋದು, ಅದೆಲ್ಲದಕ್ಕಿಂತ ಜಾಸ್ತಿ ಈ ಥರ ಬಂದ್ಬಿಟ್ಟು ಸುಮ್ಮನೆ ಏನಾದರೂ ಬುಕ್ಕಿಗೆ ಕೂತ್ಕೊಂಡು, ಇಲ್ಲಾಂದರೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋದು, ಈ ಥರ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನಿಮಗೆ ಯಾವ ಥರ ಫೀಲ್ ಆಗುತ್ತೆ, ನೀವು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಹೇಳಿ ನನಗೂ ಮೆನ್ಷನ್ ಮಾಡಿ. ಆ್ಯಂಡ್ ಅಷ್ಟೊತ್ತಲ್ಲಿ ಆಲ್ರೆಡಿ ನಮಗೆ ಲೇಟ್ ಆಗಿತ್ತಂತ ಹೇಳಿ ಮನೆಗೆ ಬಂದ್ವಿ. ಸೊ ಇವತ್ತು ಡಿನ್ನರ್ಗೆ ಬರುವಾಗಲೇ ಪರೋಟ, ರೆಡಿ ಪರೋಟ ಇರುತ್ತಲ್ಲ, ಅದನ್ನು ತೊಗೊಂಡು ಬಂದು ಚಿಕನ್ ಕರಿ ಮಾಡ್ಕೊಂಡಿದ್ವಿ. ಚಿಕನ್ ಕರಿ ಮತ್ತು ಒಂದು ಬಾಂಗ್ಡಾ ಫಿಶು ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದು. ಸೊ ಅದನ್ನೇ ಇವತ್ತು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ನಿಮಗೆ ಹೆಂಗನ್ನಿಸ್ತು? ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. Until that, keep watching Nishu's Kannada Vlogs. Thank you for watching.